chikkaballapura ದ ಜಿಲ್ಲೆಯಲ್ಲಿ ಗೌರಿಬಿದನೂರು ಬಳಿಕ ಬಾಗೇಪಲ್ಲಿಯಲ್ಲೂ ಕೂಡ ಅಸ್ಪೃಶ್ಯತೆ ಆಚರಣೆ ತಾಂಡವಾಡ್ತಿದೆ. ಚೇಳೂರು ತಾಲೂಕಿನ ರಾಶರುವು ಗ್ರಾಮ ಪಂಚಾಯಿತಿಯಲ್ಲಿ ಜಾತಿ ನಿಂದನೆ ಆರೋಪ ಕೇಳಿಬಂದಿದೆ.
ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿ
pdo ಸೇರಿ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿ
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್.
ರೇವತಿ ಜಾತಿ ನಿಂದನೆ ಕೇಸ್ ದಾಖಲಿಸಿದ್ದಾರೆ.
ಮತ್ತು ಸಿ ಇ ಒ ಕಡೆ
ಅಕ್ರಮ ಕಾಮಗಾರಿಗಳಿಗೆ ಸಹಿ ಹಾಕದ ಕಾರಣ ಜಾತಿ ನಿಂದನೆ ಕಿರುಕುಳ ನೀಡ್ತಿದ್ದಾರೆ ಅಂತ pdo ಅಶೋಕ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ಬಾಬು ರೆಡ್ಡಿ ವಿರುದ್ಧ ವಿ ರೇವತಿ ಗಂಭೀರ ಆರೋಪಿಸಿದ್ದಾರೆ.
ಸಿ ಒ ಕಂಪ್ಲೇಂಟ್ ಕೊಟ್ರು ಏನು ಸಿ ಒ ಕಂಪ್ಲೇಂಟ್ ತಗೊಂಡ್ರು?
ಇನ್ನು ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕದ್ಮ ಯಾಕ ಅಷ್ಟೇ.
ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ.
ಹ್ಞೂ.
ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ.
ಸಿ ಒ ಕಂಪ್ಲೇಂಟ್ ಕೊಟ್ರು ಏನು ಸಿ ಒ ಕಂಪ್ಲೇಂಟ್ ತಗೊಂಡ್ರು?
ಹ್ಞೂ, ಸಿ ಒ ಏನು ಕ್ರಮ ತಗೊಂಡಿಲ್ಲ. ಇದೆಲ್ಲ.
ಹ್ಞೂ, ಅಷ್ಟೇನಕ್ಕ ಅದು?
ಹ್ಞೂ.
ಕದ್ಮ ಯಾಕ ಅಷ್ಟೇ.
ಉಮಾ ಮಹದೇವನ್ಗೆ ಕಂಪ್ಲೇಂಟ್.